ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ bjp ಅಭ್ಯರ್ಥಿಯಾಗಿ ನಳಿನ್ ಕುಮಾರ್ ಕಟೀಲ್ ಬದಲಾವಣೆಗೆ ಒತ್ತಡ ಹೆಚ್ಚಾಗಿದೆ. ಈ ಬಗ್ಗೆ ಇಬ್ಬರು ಕಾರ್ಯಕರ್ತರ ಫೋನ್ ಸಂಭಾಷಣೆ ವೈರಲ್ ಆಗಿದೆ. ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಕೊಟ್ಟರೆ ವಿಷ ತೆಗೆದುಕೊಳ್ಳುವುದಾಗಿ ಹೇಳಿಕೆ ನೀಡುತ್ತಿರುವ ಆಡಿಯೋ ವೈರಲ್ ಆಗಿದೆ. ನಳಿನ್ ಕುಮಾರ್ ಕಟೀಲ್ಗೆ ಟಿಕೆಟ್ ಕೊಟ್ಟರೆ ಜಿಲ್ಲಾ bjp ಕಚೇರಿ ಮುಂಭಾಗದಲ್ಲಿ ವಿಷ ತೆಗೆದುಕೊಳ್ಳುತ್ತೇನೆ ಅಂತ ಹೇಳಿದ್ದಾರೆ ಎಂದು ತುಳುವಿನಲ್ಲಿ ಮಾತನಾಡಿದ್ದು, ಈ ಆಡಿಯೋ ತುಣುಕು ವೈರಲ್ ಆಗಿದೆ.
ಆ ಯುವಕ ಮಂಡಲಡ್ ಅಧ್ಯಕ್ಷ ಆದುಲ್ಲ ಯಾನ್ ಪೋತಿನನೇ ಎಂಕ್ ಒಂಜಿ ಗುಡ್ಡೆ ಬಿಸ್ಕೆಟ್ಲ ಚಾಲ ಪರ್ಪದ್ ಕಡಪುಡ್ದೇವಿ ಸರ್ಕಿಟ್ ಹೌಸುಡು.
ಹ್ಮ್.
ನನ ನಮ್ಮ ಇಂಚಿಂದ ಎಲ್ಲೆಲ್ಲ ಕಾರ್ಯಕರ್ತರಿಗೆ ಎನ್ಪೇರ ಮೊಕುಲು.
ಅವಂದು.
ಯಾನ್ ದಾಲ ಜನ ಯಾನ್ ಈ ಸರ್ತಿ ತೂಲೆ ಆಗೆ ಮಿನಿ ಈ ಸರ್ತಿ ಮಿನಿ ಸೀಟ್ ಮಿನಿ ಕೊರಿಯರ್ಡ ಯಾನ್ ಗ್ಯಾರಂಟಿ bjp ಆಫೀಸ್ ದುಡ್ಡು ಬಿಸಗೆ ತೊಂದೆ ಗ್ಯಾರಂಟಿ ಗೆತೊನ್ನೆ ಮಾತ್ರ. ಬೊಕ ಅವ್ಲು ಮಿನಿ ಉಂತಾಯಡತಿ ಅವ್ಲು ಉಂತಾಡ ಒಂಜತ್ತು ಕುಡೊಂಜಿ ದಿನ ಆಂಡಲ ಎಂಕ್ ತಿಕ್ಕುವತ ಒಂಜಿ ದಿನ ಅಂದತ್ತ ಸಂಗನಿಕೇತನಾಗಲ ಗೊತ್ತು ಎಂಕ್ ಪೋದು ಅವ್ಲು ಆಂಡಲ ವಿಸಗೆ ತೊನ್ನೆ ಗ್ಯಾರಂಟಿ ಗೆತೊನ್ನೆ ಮಾತ್ರ.
ಹ್ಮ್.
ದಾನೆ ಕಾರ್ಯಕರ್ತರು ಎಂಕ್ ಎನ್ಪುಜೇರ್ ಬಂದತ ಮೊಕುಲು ಈ ನಮೂನೆ ರಾಪಿನಿ ಮೂಲು.
ಬೊಕ್ಕ ಇಮೆನ ಇಸೆ ನಮ್ಮ ಓಟು ಕೇಂದ್ರ ಪೋನ ನಮ ಬೊಕ್ಕ ನೆರಡು ದಿನ ಮಾರೆ. ಎಂಕ ಅಲ್ಪ ಪೊಂಜೋಲು ಪೊಂಜೋಲು ನಾಯಕ್ ನೇರ್ನಾಗ ನೆರ್ಪೆ ಪೊಂಜೋಲು.
ಏರನ್ನ ಈರ್ ನೆರಡು ತಿನ್ಪುನತ್ ಅಂದೆ ನಿಕಲ್ನಲ್ಪ ನೆರ್ಪೆರ್ ಎಂಗಲ್ನಲ್ಪಲ ಅವ್ವೇ ಆತುಂಡು ಅಪಗ ಎಂಕುಲು ಏನು ವಾಮನೆ ಬತ್ತೊಂದು ಪನ್ನಿಗೆ.
ಮತ್ತೋರ್ವರು ಕನ್ನಡದಲ್ಲಿ ಮಾತನಾಡಿದ್ದು, ಯಾವುದೇ ಕಾರಣಕ್ಕೂ ನಳಿನ್ ಕುಮಾರ್ ಕಟೀಲಿಗೆ ಸ್ಪರ್ಧೆಗೆ ಅವಕಾಶವನ್ನ ಕೊಡಬಾರದು. ಕರಾವಳಿಗರ ಕೂಗು ಪಕ್ಷದ ನಾಯಕರಿಗೆ ಗೊತ್ತಾಗುತ್ತಿಲ್ಲವೇ? ನಿಷ್ಠಾವಂತ ಕಾರ್ಯಕರ್ತರ ಪರಿಶ್ರಮಕ್ಕೆ ಚೆಲ್ಲಾಟವಾಡಬೇಡಿ. ಮುಂದಿನ ದಿನ ಪಕ್ಷಕ್ಕೆ ಮುಳುವಾಗಲಿದೆ. ನಳಿನ್ ಕುಮಾರ್ ಕಟೀಲ್ ಹೊರತುಪಡಿಸಿ ಬೇರೆ ಯಾರೇ ಆದರೂ ಅವರಿಗೆ ಬೆಂಬಲ ಕೊಡ್ತೇವೆ ಅಂತ ವ್ಯಕ್ತಿಯೋರ್ವ ಮಾತನಾಡಿದ್ದು, ಈ ಆಡಿಯೋ ಸಂಭಾಷಣೆ ಕೂಡ ವೈರಲ್ ಆಗಿದೆ.
ಇವತ್ತು ದೇಶದಲ್ಲಿ ಎಲ್ಲಿಯೂ ಕೂಡ bjp ಇಲ್ಲದ ಸಂದರ್ಭದಲ್ಲಿ ಧನಂಜಯ ಕುಮಾರನ್ನು ಗೆಲ್ಲಿಸಿದಂತಹ ಒಂದು ಶ್ರೇಯಸ್ಸು ಅಂತ ಹೇಳಿದ್ರೆ ಅದು ನಮ್ಮ ದಕ್ಷಿಣ ಜಿಲ್ಲೆಯ ಕಾರ್ಯಕರ್ತರಿಗೆ. ನಮ್ಮ ತಂದೆಯವರು, ನಮ್ಮ ಹಿರಿಯವರು, ನಮ್ಮ ಅನೇಕ ಜನ ಪಕ್ಷಕ್ಕೆ ಸರ್ವಸ್ವವನ್ನು ತ್ಯಾಗ ಮಾಡಿದಂತಹ ಒಂದು ಶಕ್ತಿಯ ಪ್ರತಿರೂಪ ಅಂತ ಹೇಳಿದ್ರೆ ತಪ್ಪಾಗ್ಲಾರದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ bjp. ಆದ್ರೆ ಇವತ್ತು ಸಂಘ ಪರಿವಾರವನ್ನ ಆಳ್ಲಿಕ್ಕೆ ಹೊರಟಿದ್ದಂತಹ ನಳಿನ್ ಕುಮಾರ್ ಕಟೀಲ್ರನ್ನ ಈ ಬಾರಿ ಯಾವುದೇ ಕಾರಣಕ್ಕೂ ಸ್ಪರ್ಧೆಗೆ ಅವಕಾಶ ನೀಡಬಾರ್ದು. ಯಾಕೆ ನೀಡಬಾರ್ದು? ಇವತ್ತು ಕಾರ್ಯಕರ್ತರು ವಿರೋಧ ಮಾಡ್ತಾ ಇದ್ದಾರೆ ಸ್ವಾಮಿ. ಆ ಕಾರ್ಯಕರ್ತ ಬೆವರು ಸುರಿಸಿದಂತಹ ಪಕ್ಷ, ಅನೇಕ ಹಿಂದೂ ಯುವಕರು ತಮ್ಮ ರಕ್ತವನ್ನು ಕೊಟ್ಟಿದ್ದಾರೆ. ಕರಾವಳಿಯಲ್ಲಿ bjp ಇಷ್ಟೊಂದು ಬಲಿಷ್ಠವಾಗಲು ಅನೇಕ ಜನ ಹಿಂದೂ ಕಾರ್ಯಕರ್ತರು ಜಿಹಾದಿ ಉಗ್ರರಿಂದ ಹತ್ಯೆಯಾಗಿದ್ದಾರೆ. ಕಾರಣ bjp ಬೆಂಬಲಿಕರಾದಿಂದ.